ಭಾರತದಲ್ಲಿ ಒಲಿಂಪಿಕ್ ಆಯೋಜಿಸುವುದರಿಂದ ರಾಷ್ಟಕ್ಕೆ ಉತ್ತಮ ವರದಾನವಾಗಿ ಪರಿಣಮಿಸಲಿದೆ ಎಂದು ಪ್ಯಾರಿಸ್ ಒಲಿಂಪಿಕ್ಸ್ ಪದಕ ವಿಜೇತೆ ಭಾಕರ್ ಹೇಳಿದ್ದಾರೆ ನಿನ್ನೆ ಅವರು ಇದು ನನಗೆ ಕೇವಲ ಆರಂಭ ಮಾತ್ರವಾಗಿದ್ದು ನನ್ನ ಇಡೀ ಜೀವನವನ್ನು ಕ್ರೀಡೆ ಮತ್ತು ಭಾರತಕ್ಕೆ ಮೀಸಲಿಡಲು ಬಯಸುತ್ತೇನೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿನ ಪಯಣ ಅದ್ಭುತವಾಗಿದೆ ಎರಡು ಪದಕಗಳು ಬಹಳಷ್ಟು ಸಹಾಯ ಮಾಡುತ್ತವೆ ಎಂದು ತಿಳಿಸಿದರು ಒಲಿಂಪಿಕ್ಸ್ ಅನ್ನು ಆಯೋಜಿಸುವುದು ಖಂಡಿತವಾಗಿಯೂ ಭಾರತದಲ್ಲಿನ ಕ್ರೀಡಾಪಟುಗಳಿಗೆ ವರದಾನವಾಗಲಿದೆ ಇದು ಅನೇಕರಿಗೆ ಸ್ಫೂರ್ತಿ ನೀಡುತ್ತಿದೆ ಭಾರತೀಯರಲ್ಲಿ ಕ್ರೀಡೆಯ ಬಗ್ಗೆ ಸಾಕಷ್ಟು ಉತ್ಸಾಹ ಬೆಳೆಯಲು ಸಹಾಯ ಮಾಡುತ್ತದೆ ಹಾಗೆಯೇ ಉತ್ತಮ ಕ್ರೀಡಾಪಟುಗಳನ್ನಾಗಿಸಲು ಪ್ರೇರಣೆಯಾಗುತ್ತದೆ ಎಂದಿದ್ದಾರೆ ಮೆಡಲ್ ಅವರ್ಥ್ಲೀಟ್ ದಕ್ಸ್ಪೀರಿಯನ್ಸ್ ಇವೆಂಟ್ ದ ಪ್ರಿಸ್ಟೀಜಿಯಸ್ ಒಲಿಂಪಿಕ್ ಗೇಮ್ಸ್ ಐಕ್ ದಟ್ ಗುಡ್ ಹೆಲ್ಪ್ ಇಂಡಿಯನ್ ಸೊಸೈಟಿ ಅ ಲಾಟ್ To grow in terms of, of sports, and that would definitely give out even better athletes that Indians are like right now.